ಆಟ ಚೆನ್ನಾಗಿ ಆಡಿ ಮಾನವೀಯತೆ ಮೆರೆದ ರಕ್ಷಿತಾ.
ಯಾರ್ಯಾರ ಹತ್ರ ಅವ್ರು ಬೈಸ್ಕೋತಾ ಇದ್ರು ಅವ್ರ ಹತ್ರನೇ ಉತ್ತಮ ಅಂತ ತೋರ್ಸ್ಕೊಂಡಿರೋ ರಕ್ಷಿತಾ ಅವರೇ, ಈ ವಾರದ ಕಿಚ್ಚನ ಚಪ್ಪಾಳೆ ನಿಮಗೆ.
ರಕ್ಷಿತಾ ಶೆಟ್ಟಿಗೆ ಸಿಕ್ತು ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ.
ರಘು ಅಣ್ಣ.
So much.
ಕರ್ನಾಟಕದ ಜನಮೆಚ್ಚಿದ ರಿಯಾಲಿಟಿ ಶೋ ಬಿಗ್ ಬಾಸ್ಗೆ ಮತ್ತೆ ರೀ ಎಂಟ್ರಿ ಕೊಟ್ಟಂತಹ ಮಂಗಳೂರು ಬೆಡಗಿ ಯೂಟ್ಯೂಬರ್ ರಕ್ಷಿತಾ ಶೆಟ್ಟಿ. ಎಂತ ಗೊತ್ತುಂಟಾ ಅಂತ ಹೇಳ್ಕೊಂಡೇ ಫೇಮಸ್ ಆಗಿತ್ತು, ಜನರ ಮನಸ್ಸನ್ನ ಕೂಡ ಗೆದ್ದಿದ್ರು. ಇನ್ನು ಕಳೆದ ವಾರ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ರು. ಕಿಚ್ಚ ಸುದೀಪ್ಗೆ ರಕ್ಷಿತಾ ಶೆಟ್ಟಿ ಬದಲಿ ಪ್ರಶ್ನೆಯನ್ನ ಕೇಳಿದ್ರು. ಆಗ ಪಿತ್ತ ನೆತ್ತಿಗೇರಿದೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಸಹ ಗರಂ ಆಗಿದ್ರು. ಕಿಚ್ಚನ ಕ್ಲಾಸ್ ನಂತರ ರಕ್ಷಿತಾ ಶೆಟ್ಟಿ ಈ ವಾರ ಸೈಲೆಂಟ್ ಆಗಿದ್ದು, ಚೆನ್ನಾಗಿ ಆಟವನ್ನ ಆಡಿ ಸೂಕ್ಷ್ಮ ವಿಚಾರಗಳಲ್ಲಿ ಮಾನವೀಯತೆಯನ್ನ ಮೆರೆದಿದ್ರು. ಇದನ್ನೆಲ್ಲ ಗಮನಿಸಿದಂತಹ ಕಿಚ್ಚ ಸುದೀಪ್ ಈ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನ ರಕ್ಷಿತಾ ಶೆಟ್ಟಿಗೆ ನೀಡಿದ್ದಾರೆ. ಇನ್ನು ಹನಿ ಹನಿ ಡ್ರಮ್ ಕಹಾನಿ ಅನ್ನುವಂತಹ ಟಾಸ್ಕ್ನಲ್ಲಿ ಉಸ್ತುವಾರಿಗಳೇ ಕಿತ್ತಾಡಿಕೊಂಡಿದ್ರು. ಅಂಥದ್ರಲ್ಲಿ ಆಟವನ್ನ ಕರೆಕ್ಟಾಗಿ ಆಡಿದ್ದು ಮಾತ್ರ ರಕ್ಷಿತಾ ಅಂತ ಕಿಚ್ಚ ಸುದೀಪ್ ಅವರು ಭೇಷ್ ಅಂತ ಹೇಳಿದ್ದಾರೆ. ಹಾಗೆ ಕಳೆದ ವಾರ ನಾನು ಕೆಲವರಿಗೆ ಬೈದಿದ್ದೆ. ಬೈಯೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಹೋಗ್ತಾ ಇರುವಂತಹ ಹಾದಿಯಲ್ಲಿ ಅವರೇ ಮುಳ್ಳಾಗ್ತಾ ಇದ್ರು ಅಂತ ಗೊತ್ತಾದಾಗ ಕೆಲವರಿಗೆ ಕ್ಲಾಸ್ ತಗೊಳ್ಳೋದು, ಯಾಕಂದ್ರೆ ಚೆನ್ನಾಗಿ ಆಟ ಆಡ್ತಿದ್ದೀರಿ, ಹಾಳು ಮಾಡ್ಕೋಬೇಡಿ ಅಂತ. ಹೀಗಿರುವಾಗ ಆಟ ಚೇಂಜ್ ಮಾಡಿಕೊಂಡು ಹಳೆಯ ವ್ಯಕ್ತಿತ್ವಕ್ಕೆ ಹೋಗಿ ಎಕ್ಸ್ಟ್ರಾಡಿನರಿ ಆಗಿ ಆಟವಾಡಿ ಮಾನವೀಯತೆ ಮೆರೆದ್ರು ಅಂತ ಹೇಳಿದ್ದಾರೆ. ಕಳೆದ ವಾರ ರಕ್ಷಿತಾ ಶೆಟ್ಟಿಗೆ ಬೈದಿದ್ದ ಕಿಚ್ಚ ಸುದೀಪ್, ಆಟ ಬದಲಾಯಿಸಿಕೊಂಡು ಸುದೀಪ್ ಮನಗೆದ್ದ ಕುಡ್ಲಾದ ಕುವರಿ. ಇನ್ನು ಯಾರ್ಯಾರ ಬಳಿ ತೆಗಳಿಸ್ಕೊಳ್ತಾ ಇದ್ರೋ ಅವರಿಂದಲೇ ಉತ್ತಮ ಪಡೆದಂತಹ ರಕ್ಷಿತಾ ಶೆಟ್ಟಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಅಂತ ಹೇಳಿ ರಕ್ಷಿತಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆಯ ಚಪ್ಪಾಳೆಯನ್ನ ಕೊಟ್ಟಿದ್ದಾರೆ. ರಕ್ಷಿತಾ ಕಳೆದ ವಾರ ನಿಮಗೆ ಯಾಕೆ ಬೈದೆ ಅನ್ನಿಸುತ್ತೆ ಅಂತ ಸುದೀಪ್ ಅವರು ಕೇಳಿದ್ರು. ಆಗ ಜಾಸ್ತಿ ಓವರ್ ಮಾಡದೆ ಅನ್ಸುತ್ತೆ, ಅನಾವಶ್ಯಕವಾಗಿ ಓವರ್ ಮಾಡದೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ರಕ್ಷಿತಾ. ಆಗ ಅದು ನಿಮಗೆ ಅನ್ನಿಸ್ತಾ ಅಂತ ಸುದೀಪ್ ಅವರು ಕೇಳಿದಾಗ ಹೌದು ಸರ್ ಅಂತ ಹೇಳಿದ್ದಾರೆ ರಕ್ಷಿತಾ. ಇನ್ನು ಈ ವಾರ ಖುಷಿ ಆಯ್ತಾ ಅಂತ ಅವರು ಸುದೀಪ್ ಅವರು ಕೇಳಿದ್ದಕ್ಕೆ ತುಂಬಾ ಖುಷಿ ಆಯ್ತು ಅಂತ ಕೂಡ ರಕ್ಷಿತಾ ಅವರು ಹೇಳಿದ್ದಾರೆ. ನಿಮಗೂ ಅಶ್ವಿನಿಗೂ ಆಗ್ಬರಲ್ಲ ಅಂತ ಹೇಳಿದ್ರು. ಅವರು ಉಪವಾಸ ಕೂತಿದ್ದಾಗ ನೀವು ತೋರಿಸಿದಂತಹ ಕಾಳಜಿ ಮಾತ್ರ ತುಂಬಾ ವೆರಿ ಗುಡ್. ಎಲ್ಲದಕ್ಕಿಂತ ಹೆಚ್ಚಾಗಿ ಅದನ್ನ ಅಶ್ವಿನಿಗೆ ತಲುಪಿಸುವಂತಹ ಪ್ರಯತ್ನ ಪಡಲಿಲ್ಲ, ಗುಡ್. ರಕ್ಷಿತಾ ಶೆಟ್ಟಿಗೆ ಬೇಷ್ ಅಂತ ಕಿಚ್ಚ ಸುದೀಪ್ ಅವರು ಹೇಳಿದಾಗ, ಈವರೆಗೂ Bigg Boss Kannada 12 ಕಾರ್ಯಕ್ರಮದಲ್ಲಿ ಗಿಲ್ಲಿ ನಟ, ರಘು, ಧನುಷ್ ಹಾಗೆ ರಕ್ಷಿತಾ ಶೆಟ್ಟಿ ಮಾತ್ರ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆಯನ್ನ ಪಡೆದಿದ್ದಾರೆ. ಒಟ್ನಲ್ಲಿ ಕಿಚ್ಚನ ಚಪ್ಪಾಳೆ ಪಡೆದ ರಕ್ಷಿತಾ ಮುಂದೆ ಯಾವ ರೀತಿಯಾದಂತಹ ಆಟವನ್ನ ಆಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಗಗನಾಜಿ, ಸ್ಪೀಡ್ ಮ್ಯೂಸಿಕ್.